ಹಾವೇರಿಯಲ್ಲಿ ಹೋರಿ ಬೆದರಿಸುವಂತಹ ಸ್ಪರ್ಧೆಗೆ ಮತ್ತೊಂದು ಬಲಿಯಾಗಿದೆ. ಹಾನಗಲ್ ತಾಲೂಕಿನ ಯಳವಟ್ಟಿ ಗ್ರಾಮದಲ್ಲಿ ಈ ದುರ್ಘಟನೆ ನಡೆದಿದ್ದು, ಶ್ರೀಕಾಂತ್ ಕೋನನ್ಕೆರೆ ಸಾವನ್ನಪ್ಪಿದ್ದಾರೆ. ಹೋರಿಗಳನ್ನ ಕೈಯಲ್ಲಿ ಹಿಡಿದು ಮನೆಯತ್ತ ಶ್ರೀಕಾಂತ್ ಅವರು ಹೊರಟಿದ್ರು. ಕೆಕೆ ಶಿಳ್ಳೆಗೆ ಬೆದರಿ ಓಡಿ ಹೋದಂತಹ ಹೋರಿ ಶ್ರೀಕಾಂತ್ ಬೆನ್ನಿಗೆ ತಿವಿದು ಗಂಭೀರವಾಗಿ ಗಾಯಗೊಳಿಸಿದೆ. ಹುಬ್ಬಳ್ಳಿಯ ಕಿಮ್ಸ್ನಲ್ಲಿ ಚಿಕಿತ್ಸೆ ಫಲಿಸದೆ ಸಾವನ್ನಪ್ಪಿದ್ದಾರೆ. ಜಿಲ್ಲೆಯಲ್ಲಿ ಹೋರಿ ಹಬ್ಬದ ಅವಘಡಕ್ಕೆ ಮೃತರ ಸಂಖ್ಯೆ ಈಗ 4ಕ್ಕೇರಿದೆ. ಆದ್ರೆ ಮತ್ತೊಂದು ಕಡೆ ಹೋರಿ ಬೆದರಿಸುವ ಸ್ಪರ್ಧೆಯಲ್ಲಿ ಮನಕಲಕುವ ಘಟನೆಯೊಂದು ನಡೆದಿದೆ. ಕಾಲು ಮುರಿದಿದ್ರು ಕೂಡ ಎದ್ದು ಗುರಿ ಮುಟ್ಟಿದೆ ಈ ಕೊಬ್ಬರಿ ಹೋರಿ. ಅಖಾಡದಲ್ಲಿ ಜಿಗಿದು ಕಾಲು ಮುರಿದುಕೊಂಡಿದ್ರು ಕೂಡ ಗುರಿ ಮುಟ್ಟಿ ಮಾಲೀಕನಿಗೆ ಹೆಸರು ತಂದುಕೊಟ್ಟಿದೆ. ಹೋರಿ ದೃಶ್ಯ ಕಂಡು ಹೋರಿ ಮಾಲೀಕ ಈಗ ಕಣ್ಣೀರಿಡ್ತಾ ಇದ್ದಾನೆ. ದೀಪಾವಳಿ ಹಬ್ಬದ ನಿಮಿತ್ತ ಜಿಲ್ಲೆಯಲ್ಲಿ ಸಾಂಪ್ರದಾಯಿಕವಾಗಿ ಹೋರಿ ಹಬ್ಬವನ್ನ ಆಯೋಜಿಸಲಾಗಿತ್ತು. ಹಬ್ಬದ ನಿಮಿತ್ತ ಆಯಾ ಹೋರಿ ಮಾಲೀಕರು ಹೋರಿಯನ್ನ ಬಿಟ್ಟಿದ್ರು. ಜಿಲ್ಲೆಯಲ್ಲಿ ಈಗಾಗಲೇ 4 ಜನರು ಮೃತಪಟ್ಟಿದ್ದಾರೆ. ಈ ಕುರಿತು ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿ ಹೋರಿ ಮಾಲೀಕರ ಮೇಲೆ ಎಫ್ಐಆರ್ ಕೂಡ ದಾಖಲು ಮಾಡಲಾಗಿದೆ. ಹೋರಿ ಹಬ್ಬದ ಅನುಮತಿ ಜಿಲ್ಲಾಧಿಕಾರಿಗಳ ಬಳಿ ಇರತ್ತೆ. ಪ್ರಾಣಹಾನಿ ಆದ್ರೆ ಅದಕ್ಕೆ ಹೊಣೆ ಯಾರು ಅಂತ ಹಾವೇರಿಯ ಎಸ್ಪಿ ಅವರು ಖಡಕ್ ಎಚ್ಚರಿಕೆಯನ್ನ ನೀಡಿದ್ದಾರೆ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.